ಓಂ ಶಾಂತಿ. ನಮಸ್ಕಾರ ಅಣ್ಣಂದಿರೆ, ಅಕ್ಕಂದಿರೆ.
ಓಂ ಶಾಂತಿ. ಇವತ್ತು ಇಪ್ಪತ್ತಾರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತಾರರ ಮುರಳಿಯ ಮಂಥನ ಮಾಡೋಣ.
ಹೌದು, ಇಂದಿನ ಮುರಳಿಯ ವಿಷಯ ತೀವ್ರ ಪುರುಷಾರ್ಥ, ಅಂದ್ರೆ ನಮ್ಮ ಆಧ್ಯಾತ್ಮಿಕ ಪ್ರಯತ್ನಗಳನ್ನ ಇನ್ನಷ್ಟು ಚುರುಕುಗೊಳಿಸುವುದು ಹೇಗೆ ಅನ್ನೋದರ ಬಗ್ಗೆ.
ಹ್ಮ್ ಇದರಲ್ಲಿ ಅದೃಷ್ಟ, ಮನಸ್ಸಿನ ಏಕಾಗ್ರತೆ, ಹೀಗೆ ತುಂಬಾ ಆಳವಾದ ಒಳನೋಟಗಳಿವೆ.
ಖಂಡಿತ, ಇದು ಕೇವಲ ಕೇಳುವುದಕ್ಕಲ್ಲ, ಅಳವಡಿಸಿಕೊಳ್ಳಿಕ್ಕಿರುವ ಮಾರ್ಗದರ್ಶನ. ನಮ್ಮ ಇಂದಿನ ಚರ್ಚೆಯ ಉದ್ದೇಶವೇ
ಹ್ಮ್
ಈ ಜ್ಞಾನದ ಆಳಕ್ಕಿಳಿದು ಅದರ ಪ್ರಾಯೋಗಿಕ ಅಂಶಗಳನ್ನ ಅರ್ಥ ಮಾಡ್ಕೊಳ್ಳೋದು.
ಸರಿ, ಹಾಗಾದ್ರೆ ಮುರಳಿಯ ಸಾರಾಂಶದಿಂದಲೇ ಶುರು ಮಾಡೋಣ ಅಲ್ವಾ?
ಖಂಡಿತ. ಬಾಬಾ ಹೇಳ್ತಾರೆ, ಮಧುರ ಮಕ್ಕಳೇ, ತಮ್ಮ ಅದೃಷ್ಟವನ್ನ ಶ್ರೇಷ್ಠ ಮಾಡಿಕೊಳ್ಬೇಕೆಂದ್ರೆ ಯಾರೊಂದಿಗೆ ಮಾತನಾಡುತ್ತಿದ್ರೂ ಸಹ ಬುದ್ಧಿಯೋಗವು ಒಬ್ಬ ತಂದೆಯೊಂದಿಗೆ ಜೋಡಿಸಿರಲಿ.
ಹ್ಮ್ ಓಹೋ, ಎಷ್ಟು ಸರಳವಾದ ಮಾತು, ಆದ್ರೆ ಅಷ್ಟೇ ಶಕ್ತಿಯುತ.
ಹೌದು, ಇಲ್ಲಿ ಅದೃಷ್ಟ ಅಂದ್ರೆ ಹೊರಗಿನ ಪರಿಸ್ಥಿತಿ ಅಲ್ಲ.
ಇಲ್ಲವೇ ಇಲ್ಲ, ಅದು ನಮ್ಮ ಆಂತರಿಕ ಸ್ಥಿತಿ, ನಮ್ಮ ಬುದ್ಧಿಯೋಗ ಎಲ್ಲಿದೆ ಅನ್ನೋದರ ಮೇಲೆ ನಿಂತಿದೆ.
ಅಂದ್ರೆ ನಾವು ದಿನಪೂರ್ತಿ ಎಷ್ಟೇ ಕೆಲಸ ಮಾಡ್ಲಿ, ಜನರ ಜೊತೆ ಮಾತಾಡ್ಲಿ, ಆಹಾ,
ಹೌದು, ನಮ್ಮ ಮನಸ್ಸಿನ ಒಂದು ಎಳೆ ಮಾತ್ರ ನಿರಂತರವಾಗಿ ಪರಮಾತ್ಮನ ಜೊತೆ ಕನೆಕ್ಟ್ ಆಗಿರಬೇಕು.
ಇದನ್ನೇ ಬಾಬಾ ಸಹಜ ಯೋಗ ಅಂತಾರೆ. ನಮ್ಮ ಅದೃಷ್ಟದ ಕೀಲಿ ಅದು ನಮ್ಮ ಕೈಯಲ್ಲೇ ಇದೆ.
ಅದ್ಭುತ. ಈ ನಿರಂತರ ನೆನಪಿಗೆ ಒಂದು ಗುರಿ ಬೇಕಲ್ಲ?
ಹೌದು.
ಅದರ ಬಗ್ಗೆ ಪ್ರಶ್ನೋತ್ತರ ಭಾಗದಲ್ಲಿ ಸ್ಪಷ್ಟವಾಗಿದೆ. ನಾನು ಪ್ರಶ್ನೆ ಓದ್ತೇನೆ.
ಸರಿ.
ಹೊಸ ಪ್ರಪಂಚದ ಸ್ಥಾಪನೆಗೆ ನಿಮಿತ್ತರಾಗುವ ಮಕ್ಕಳಿಗೆ ತಂದೆಯ ಯಾವ ಆದೇಶವೂ ಸಿಕ್ಕಿವೆ?
ಹ್ಮ್ ಹ್ಮ್
ಅದಕ್ಕೆ ಬಾಬಾರವರ ಉತ್ತರ ಹೀಗಿದೆ: ಮಕ್ಕಳೇ, ಈ ಹಳೆಯ ಪ್ರಪಂಚದೊಂದಿಗೆ ನಿಮಗೆ ಯಾವುದೇ ಸಂಬಂಧವಿಲ್ಲ. ಈ ಪ್ರಪಂಚದೊಂದಿಗೆ ಯಾವುದೇ ಮನಸ್ಸನ್ನಿಡಬೇಡಿ.
ನಿಲ್ಸಿ. ಮೊದಲನೇ ಆದೇಶವೇ ತುಂಬಾ ಗಟ್ಟಿಯಾಗಿದೆ, ಮನಸ್ಸಿಡಬೇಡಿ ಅಂತ.
ಹೌದು.
ಇದರ ಅರ್ಥ ಜವಾಬ್ದಾರಿಗಳನ್ನು ಬಿಟ್ಟುಬಿಡಬೇಕಾ?
ಇಲ್ಲ ಇಲ್ಲ, ಅದು ತುಂಬಾ ಮುಖ್ಯವಾದ ಪ್ರಶ್ನೆ. ಇದರ ಅರ್ಥ ಭೌತಿಕವಾಗಿ ಜಗತ್ತನ್ನು ಬಿಡುವುದಲ್ಲ.
ಓಹೋ,
ಮಾನಸಿಕವಾಗಿ ಅದರಿಂದ ಅನಾಸಕ್ತರಾಗುವುದು. ನೀರಿನಲ್ಲಿ ಕಮಲದ ಹೂಯಿದ್ದ ಹಾಗೆ.
ಸರಿ ಸರಿ.
ಕರ್ತವ್ಯ ಮಾಡಬೇಕು, ಆದ್ರೆ ಅದರ ಸುಖ ದುಃಖಗಳಿಗೆ ಅಂಟಿಕೊಳ್ಳಬಾರದು. ಖಂಡಿತ. ಉತ್ತರದ ಮುಂದಿನ ಭಾಗ ಪರಿಶೀಲನೆ ಮಾಡಿಕೊಳ್ಳಿ. ನಾನು ಶ್ರೀಮತ್ಗೆ ತದ್ವಿರುದ್ಧವಾದ ಕರ್ಮವನ್ನಂತೂ ಮಾಡುತ್ತಿಲ್ಲವೇ? ಆತ್ಮಿಕ ಸೇವೆಗೆ ನಿಮಿತ್ತನಾಗುತ್ತೇನೆಯೇ?
ಅಂದ್ರೆ ಎರಡನೇ ಆದೇಶ ಸ್ವಪರಿಶೀಲನೆ.
ಹೌದು. ಶ್ರೀಮತ್ ಅಂದ್ರೆ ಶ್ರೇಷ್ಠ ಮತ, ದೈವಿ ಮಾರ್ಗದರ್ಶನ.
ನಮ್ಮ ಪ್ರತಿಯೊಂದು ಯೋಚನೆ, ಮಾತು, ಕೆಲಸ ಆ ಮಾರ್ಗದರ್ಶನದಂತೆ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು.
ನಿಖರವಾಗಿ. ಮತ್ತೆ ಮೂರನೆಯದು, ಈ ಜ್ಞಾನವನ್ನ ನಮಗೇ ಇಟ್ಟುಕೊಳ್ಳದೆ ಆತ್ಮಿಕ ಸೇವೆಗೆ ನಿಮಿತ್ತರಾಗುವುದು.
ಹಾಗಾದ್ರೆ ಈ ಮೂರು ಆದೇಶಗಳೇ ನಮ್ಮ ಆಧ್ಯಾತ್ಮಿಕ ಪಯಣದ ಅಡಿಪಾಯ.
ಖಂಡಿತ.
ಈಗ ಮುರಳಿಯ ಕೆಲವು ಮುಖ್ಯ ಅಂಶಗಳನ್ನ ಇನ್ನೂ ಆಳವಾಗಿ ನೋಡೋಣ.
ಹ್ಮ್.
ನಮ್ಮ ಉದ್ದೇಶ ಕೇವಲ ಇದರ ಸಾರಾಂಶ ಹೇಳೋದಲ್ಲ, ಬದಲಿಗೆ ಇದರಲ್ಲಿರೋ ಮುಖ್ಯ ಪರಿಕಲ್ಪನೆಗಳನ್ನ ಎಲ್ಲರಿಗೂ ಅರ್ಥ ಆಗುವ ಹಾಗೆ ವಿವರಿಸೋದು.
ಖಂಡಿತ. ಇಂದಿನ ಮುರಳಿಯನ್ನ ಒಂದು ಪ್ರಯಾಣದ ನಕ್ಷೆ, ಒಂದು ರೋಡ್ ಮ್ಯಾಪ್ ಅಂತಾನೆ ಹೇಳ್ಬೋದು.
ಓ ಹಾಗಾ?
ಹೌದು, ಇದು ನಮ್ಮ ಆಂತರಿಕ ಖಾತೆಯನ್ನ ಪರಿಶೀಲಿಸೋದ್ರಿಂದ ಶುರುವಾಗಿ ರಾಜಪದವಿಯ ಉನ್ನತ ಗುರಿಯನ್ನ ಮುಟ್ಟುವ ದಾರಿಯನ್ನ ತೋರ್ಸುತ್ತೆ.
ಆಮೇಲೆ?
ಆಮೇಲೆ ಕೊನೆಗೆ ಕರ್ಮಾತೀತ ಅನ್ನೋ ಅಂತಿಮ ಗಮ್ಯವನ್ನ ತಲುಪುವರೆಗಿನ ಸಂಪೂರ್ಣ ಗೈಡೆನ್ಸ್ ಕೊಡುತ್ತೆ. ಪ್ರತಿಯೊಂದು ಹೆಜ್ಜೆಯೂ ಬಹಳ ಮುಖ್ಯ.
ಹಾಗಾದ್ರೆ ಆ ಪ್ರಯಾಣದ ಮೊದಲ ಹೆಜ್ಜೆಯಿಂದಲೇ ಶುರು ಮಾಡೋಣ ಅಲ್ವಾ?
ಖಂಡಿತ.
ನಮ್ಮ ಆಧ್ಯಾತ್ಮಿಕ ಖಾತೆ ಮತ್ತು ಅದೃಷ್ಟವನ್ನ ರೂಪಿಸ್ಕೊಳ್ಳೋದ್ರ ಬಗ್ಗೆ ಮುರಳಿಯಲ್ಲಿ ಏನ್ ಹೇಳಲಾಗಿದೆ? ಮೊದಲ ಸೂಚನೆ ಹೀಗಿದೆ: ತಂದೆಯು ನಮ್ಮ ಶ್ರೇಷ್ಠ ಅದೃಷ್ಟವನ್ನ ರೂಪಿಸ್ತಿದ್ದಾರೆ. ನಾವು ನಮ್ಮ ಕರ್ಮದ ಲೆಕ್ಕವನ್ನ ಪರಿಶೀಲಿಸಬೇಕು ಮತ್ತು ಕೇವಲ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು.
ಹ್ಮ್
ನಮ್ಮಲ್ಲಿ ಯಾವುದೇ ಕೊರತೆ ಇದ್ರೆ ಅದು ನಮ್ಮ ಅದೃಷ್ಟವನ್ನ ಕಡಿಮೆ ಮಾಡ್ತದೆ.
ಇಲ್ಲಿರುವ ಪ್ರಮುಖ ಪದ ಲೆಕ್ಕ ಪರಿಶೀಲನೆ. ನಾವು ನಮ್ಮ ಬ್ಯಾಂಕ್ ಅಕೌಂಟ್ ಅನ್ನು ಆಗಾಗ ಚೆಕ್ ಮಾಡ್ತೀವಲ್ಲ?
ಹೌದು, ಎಷ್ಟು ಬಂತು, ಎಷ್ಟು ಖರ್ಚಾಯಿತು ಅಂತ.
ಅದೇ ರೀತಿ ಇದು ನಮ್ಮ ಕರ್ಮದ ಖಾತೆಯನ್ನ ಪ್ರತಿದಿನ ಪರಿಶೀಲಿಸುವ ಸಮಯ. ಅಂದ್ರೆ ನನ್ನ ಇಂದಿನ ಆಲೋಚನೆಗಳು, ಮಾತುಗಳು, ಕೆಲಸಗಳು.
ಹ್ಮ್ ನನ್ನ ಆಧ್ಯಾತ್ಮಿಕ ಖಾತೆಯಲ್ಲಿ ಜಮಾ ಆದ್ವಾ? ಬಹಳ ಮುಖ್ಯ. ನೀವು ಹೇಳಿದ್ದು ಸರಿ, ಆದರೆ ಕೇವಲ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು ಅನ್ನೋದಿದೆಯಲ್ಲ, ಅದು ದಿನನಿತ್ಯದ ಜಂಜಾಟದಲ್ಲಿ ತುಂಬಾ ಕಷ್ಟ ಅಲ್ವಾ?
ಹ್ಮ್ ಇದು ತುಂಬಾ ಒಳ್ಳೆಯ ಪ್ರಶ್ನೆ.
ಅಂದ್ರೆ ಕುಟುಂಬ, ಕೆಲಸ, ಇಷ್ಟೆಲ್ಲ ಜವಾಬ್ದಾರಿಗಳ ಮಧ್ಯೆ ಇದು ಪ್ರಾಕ್ಟಿಕಲ್ ಆಗಿ ಹೇಗ್ ಸಾಧ್ಯ? ಸ್ವಲ್ಪ ಅವಾಸ್ತವಿಕವಾಗಿ ಕೇಳಿಸ್ತಾ.
ಏನಂದ್ರೆ, ಕೇವಲ ತಂದೆಯ ನೆನಪು ಅಂದ್ರೆ ಬೇರೆಲ್ಲವನ್ನು ಬಿಟ್ಟು ಕೂರೋದು ಅಂತಲ್ಲ.
ಸರಿ.
ಬದಲಿಗೆ ನಮ್ಮ ಪ್ರತಿಯೊಂದು ಕೆಲಸದ ಹಿನ್ನೆಲೆಯಲ್ಲಿ ಒಂದು ನಿರಂತರವಾದ ಸ್ಮೃತಿಯನ್ನ ಇಟ್ಕೊಳ್ಳೋದು.
ಒಂದು ಉದಾಹರಣೆ ಕೊಡ್ಬೋದಾ?
ಖಂಡಿತ. ನೀವು ಕಾರ್ ಓಡಿಸುವಾಗ ಸಂಗೀತ ಕೇಳ್ತೀರಿ ಅಲ್ವಾ?
ಹೌದು.
ಹೌದು. ನಿಮ್ಮ ಗಮನ ಡ್ರೈವಿಂಗ್ ಮೇಲಿರುತ್ತೆ, ಆದ್ರೆ ಸಂಗೀತ ಹಿನ್ನೆಲೆಯಲ್ಲಿ ಪ್ಲೇ ಆಗ್ತಾ ಇರುತ್ತೆ. ಹಾಗೆಯೇ ನಾವು ನಮ್ಮ ಲೌಕಿಕ ಜವಾಬ್ದಾರಿಗಳನ್ನ ಮಾಡ್ತಾ ಇರುವಾಗ
ನಾನು ಪರಮಾತ್ಮನ ಮಗು, ಈ ಕೆಲಸವನ್ನ ಅವರ ನಿರ್ದೇಶನದಂತೆ ಮಾಡ್ತಾ ಇದ್ದೀನಿ ಅನ್ನೋ ಅರಿವು ಹಿನ್ನೆಲೆಯಲ್ಲಿರಬೇಕು.
ಹೌದು. ಈ ಅರಿವು ಇದ್ದಾಗ ನಮ್ಮ ಬುದ್ಧಿ ಬೇರೆ ವ್ಯಕ್ತಿಗಳಾಗಲಿ ವಸ್ತುಗಳಲ್ಲಾಗಲಿ ಸಿಕ್ಕಿಹಾಕೊಳ್ಳೋದಿಲ್ಲ. ಲಕ್ಷ್ಮೀನಾರಾಯಣರ ಪದವಿ ಅಂದ್ರೆ ಸಂಪೂರ್ಣತೆ. ಅಲ್ಲಿ ಸಣ್ಣ ಕೊರತೆಗೂ ಜಾಗವಿಲ್ಲ.
ಓ, ಈಗ ಸ್ಪಷ್ಟವಾಯಿತು. ಇದು ಕೆಲ್ಸ ಬಿಡೋದಲ್ಲ, ಕೆಲ್ಸ ಮಾಡೋ ರೀತಿಯನ್ನ ಬದಲಾಯಿಸೋದು.
ಅದೇ.
ಹಾಗಾದ್ರೆ ಈ ಲೆಕ್ಕ ಪರಿಶೀಲನೆಯಿಂದ ನಮ್ಮ ಗುರಿ ಸ್ಪಷ್ಟವಾಗುತ್ತೆ. ಮುರಳಿಯ ಮುಂದಿನ ಭಾಗ ನಮ್ಮ ಗುರಿಯ ಬಗ್ಗೆನೇ ಮಾತಾಡುತ್ತೆ.
ಹ್ಮ್
ರಾಜಧಾನಿಯಲ್ಲಿ ಮೊದಲ ನಂಬರ್ ಪದವಿಯನ್ನು ಪಡೆದುಕೊಳ್ಳಿ, ರಾಜ್ಯ ಪದವಿಯನ್ನು ಬಿಟ್ಟು ಪ್ರಜೆಗಳಲ್ಲಿ ಬರುವಂತಾಗಬಾರದು ಅಂತ ಹೇಳಲಾಗಿದೆ. ಇದು ಕೇವಲ ಗುರಿಯಲ್ಲ, ಒಂದು ಮಹತ್ವಾಕಾಂಕ್ಷೆ ಇದ್ದಾಗೆ.
ಹೌದು. ತಂದೆ ನಮ್ಮನ್ನು ಕೇವಲ ಪಾಸಾಗಲು ಹೇಳ್ತಾ ಇಲ್ಲ, ಬದಲಿಗೆ ಟಾಪರ್ ಆಗಲು ಪ್ರೇರೇಪಿಸ್ತಾ ಇದ್ದಾರೆ.
ಹ್ಮ್ ಅಂದ್ರೆ ಕೇವಲ ಪಾಸಾಗಿ ಪ್ರಜೆಯಾಗೋದ್ಕಿಂತ ಅತ್ಯುತ್ತಮ ಶ್ರೇಣಿಯಲ್ಲಿ ಪಾಸಾಗಿ ರಾಜರಾಗೋದು ನಮ್ಮ ಗುರಿಯಾಗಿರ್ಬೇಕು.
ಖಂಡಿತ. ಇದಕ್ಕಿರೋ ಒಂದೇ ಒಂದು ಮಾರ್ಗಸೂಚಿ ಅಂದ್ರೆ ಶ್ರೀಮತ.
ಈ ಶ್ರೀಮತ ಅನ್ನೋ ಪದವನ್ನ ನಾವು ಪದೇ ಪದೇ ಕೇಳ್ತೀವಿ. ಅಂದ್ರೆ ಏನು? ಅದಕ್ಕೂ ನಮ್ಮ ಕರ್ಮ ಅಕರ್ಮ ಆಗೋದಕ್ಕೂ ಏನ್ ಸಂಬಂಧ?
ಹ್ಮ್
ಮುರಳಿಯಲ್ಲಿ ನಿಮ್ಮ ಕರ್ಮಗಳು ಅಕರ್ಮಗಳಾಗುವಂತಹ ಜ್ಞಾನವನ್ನು ಈಗ ಕಲಿತಿದ್ದೀರಿ ಅಂತ ಹೇಳಲಾಗಿದೆ. ಈ ಅಕರ್ಮ ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ಅದು ನನಗೆ ಬಹಳ ಇಂಟ್ರೆಸ್ಟಿಂಗ್ ಅನ್ಸುತ್ತೆ.
ಯಾಕೆ?
ಯಾಕೆಂದ್ರೆ ನಮ್ಮ ಎಷ್ಟೋ ಒತ್ತಡ ನಾವು ಮಾಡೋ ಕೆಲ್ಸದಿಂದ ಬರೋದಿಲ್ಲ, ಬದಲಿಗೆ ಅದರ ಫಲಿತಾಂಶದ ಬಗ್ಗೆ ಚಿಂತಿಸೋದ್ರಿಂದ ಬರುತ್ತೆ.
ನೀವು ಸರಿಯಾದ ಪಾಯಿಂಟ್ ಹಿಡ್ದಿದ್ದೀರಿ. ಶ್ರೀಮತ ಅಂದ್ರೆ ಶ್ರೇಷ್ಠ ಮತ, ಅಂದ್ರೆ ಪರಮಾತ್ಮನ ನಿರ್ದೇಶನ.
ಓಕೆ.
ಇದು ನಮ್ಮ ಆಧ್ಯಾತ್ಮಿಕ ಜಿಪಿಎಸ್ ಇದ್ದ ಹಾಗೆ. ನಮ್ಮ ಸ್ವಂತ ಮತ ಅಥವಾ ಬೇರೆಯವರ ಮತ ನಮ್ಮನ್ನ ದಾರಿ ತಪ್ಪಿಸಬಹುದು, ಆದ್ರೆ ಶ್ರೀಮತ ನಮ್ಮನ್ನ ನೇರವಾಗಿ ಗಮ್ಯಕ್ಕೆ ತಲುಪಿಸುತ್ತೆ.
ಸರಿ, ಈಗ ಅಕರ್ಮದ ಬಗ್ಗೆ ಹೇಳಿ.
ಇದೊಂದು ಅದ್ಭುತ ಪರಿಕಲ್ಪನೆ. ಉದಾಹರಣೆಗೆ, ನೀವು ಆಫೀಸ್ನಲ್ಲಿ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀರಿ.
ಹ್ಮ್.
ನೀವು ಅದನ್ನ ಕೇವಲ ಸಂಬಳಕ್ಕಾಗಿ ಅಥವಾ ನಿಮ್ಮ ಬಾಸನ್ನು ಮೆಚ್ಚಿಸೋಕೆ ಮಾಡಿದ್ರೆ ಅದರ ಫಲಿತಾಂಶಕ್ಕೆ ನೀವು ಭಾವನಾತ್ಮಕವಾಗಿ ಬಂಧಿತರಾಗ್ತೀರಿ.
ಹೌದು, ಅದು ನಿಜ. ಫಲಿತಾಂಶ ಚೆನ್ನಾಗಿ ಬರದಿದ್ರೆ ನಿರಾಸೆ, ಚೆನ್ನಾಗಿ ಬಂದ್ರೆ ಅಹಂಕಾರ ಬರಬಹುದು.
ನಿಖರವಾಗಿ. ಆದರೆ ಅದೇ ಕೆಲ್ಸವನ್ನ ಇದು ತಂದೆಯ ಸೇವೆ, ನನ್ನ ಪಾತ್ರವನ್ನ ನಾನು ಶ್ರೇಷ್ಠವಾಗಿ ನಿರ್ವಹಿಸ್ತಾ ಇದ್ದೀನಿ ಅನ್ನೋ ಶ್ರೀಮತದ ಭಾವನೆಯಿಂದ ಮಾಡಿದ್ರೆ ಏನಾಗತ್ತೆ?
ಏನಾಗುತ್ತೆ?
ಆಗ ನೀವು ಫಲಿತಾಂಶದಿಂದ ಬೇರ್ಪಟ್ಟು ಕೇವಲ ನಿಮ್ಮ ಶ್ರೇಷ್ಠ ಪ್ರಯತ್ನದ ಮೇಲೆ ಗಮನ ಹರಿಸ್ತೀರಿ. ಆ ಕರ್ಮ ನಿಮ್ಗೆ ಬಂಧನವನ್ನ ತರೋದಿಲ್ಲ.
ಅದೇ ಅಕರ್ಮನ.
ಅದೇ ಅಕರ್ಮ. ಆ ಕೆಲಸದ ಫಲ ನಿಮ್ಗೆ ಸುಖವನ್ನೂ ಕೊಡೋದಿಲ್ಲ, ದುಃಖವನ್ನೂ ಕೊಡೋದಿಲ್ಲ. ಅದು ನಿಮ್ಮನ್ನ ಹಗುರವಾಗಿಡುತ್ತೆ. ಸತ್ಯಯುಗದ ದೇವತೆಗಳ ಪ್ರತಿಯೊಂದು ಕರ್ಮವೂ ಅಕರ್ಮವೇ ಆಗಿರುತ್ತೆ. ಅದಕ್ಕೆ ನಾವು ಈಗ ತಾಲೀಮು ನಡೆಸ್ತಾ ಇದ್ವಿ.
ಹಾಗಾದ್ರೆ ನಮ್ಮ ದೈನಂದಿನ ಕೆಲಸಗಳೇ ನಮ್ಮ ಸಾಧನೆಯ ಕ್ಷೇತ್ರವಾಗತ್ತೆ. ಇದು ಆಧ್ಯಾತ್ಮವನ್ನ ಜೀವನದಿಂದ ಬೇರ್ಪಡಿಸೋದಿಲ್ಲ, ಬದಲಿಗೆ ಜೀವನದೊಂದಿಗೆ ಸೇರಿಸುತ್ತೆ.
ಹೌದು.
ನಮ್ಮ ಕರ್ಮಗಳು ಅಕರ್ಮವಾದರೆ ಅದರ ತಾರ್ಕಿಕ ಮುಂದಿನ ಹಂತವೇ ಕರ್ಮಾತೀತ ಸ್ಥಿತಿಯಲ್ವಾ? ಮುರಳಿಯಲ್ಲಿ ಚೆನ್ನಾಗಿ ಪುರುಷಾರ್ಥ ಮಾಡಿ ಕರ್ಮಾತೀತರಾಗಬೇಕಾಗಿದೆ ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ.
ಖಂಡಿತ. ಕರ್ಮಾತೀತ ಸ್ಥಿತಿ ಅಂದ್ರೆ ಕರ್ಮ ಮಾಡೋದನ್ನ ನಿಲ್ಸೋದಲ್ಲ, ಬದಲಿಗೆ ಕರ್ಮದ ಪ್ರಭಾವದಿಂದ ಸಂಪೂರ್ಣವಾಗಿ ಆಚೆ ಇರೋದು.
ಬದಲಿಗೆ
ಇದೊಂದು ರೀತಿ ಅಂತಿಮ ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಸ್ವಾತಂತ್ರ್ಯ.
ಇದನ್ನ ಸ್ವಲ್ಪ ಸುಲಭವಾಗಿ ವಿವರಿಸಬಹುದಾ?
ಖಂಡಿತ. ಇದನ್ನೊಂದು ಉದಾಹರಣೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಯಾರ್ಯಾದ್ರೂ ನಿಮ್ಮನ್ನ ಹೊಗಳಿದ್ರೆ ನಿಮ್ಗೆ ಖುಷಿ ಆಗತ್ತೆ, ತೆಗಳಿದ್ರೆ ಬೇಸರವಾಗತ್ತೆ ಅಲ್ವಾ?
ಹೌದು, ಇದು ಸಾಮಾನ್ಯವಾಗಿ ಎಲ್ಲರಿಗೂ ಆಗುವ ಅನುಭವ.
ಅಂದ್ರೆ ನಿಮ್ಮ ಭಾವನೆಗಳ ರಿಮೋಟ್ ಕಂಟ್ರೋಲ್ ಬೇರೆಯವರ ಕೈಯಲ್ಲಿದೆ.
ನಿಜ.
ಆದ್ರೆ ಕರ್ಮಾತೀತರಾದಾಗ ನಿಮ್ಮ ಆಂತರಿಕ ಆಧ್ಯಾತ್ಮಿಕ ಸಿಗ್ನಲ್ ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂದ್ರೆ ಹೊರಗಿನ ಹೊಗಳಿಕೆ ಅಥವಾ ತೆಗಳಿಕೆಯ ಶಬ್ದ ನಿಮ್ಮನ್ನ ತಲುಪೋದೇ ಇಲ್ಲ.
ವಾವ್!
ನಿಮ್ಮ ಸ್ಥಿತಿ ಸಮುದ್ರದಂತೆ ಆಳ ಮತ್ತು ಶಾಂತವಾಗಿರುತ್ತೆ. ಮೇಲಿನ ಅಲೆಗಳು ನಿಮ್ಮನ್ನ ತಟ್ಟೋದಿಲ್ಲ. ಇದು ನಮ್ಮ ಅಂತಿಮ ಗುರಿ.
ಅಂದ್ರೆ ವೈಯಕ್ತಿಕ ಪರಿವರ್ತನೆಯು ಜಗತ್ತಿನ ಪರಿವರ್ತನೆಗೆ ನೇರವಾಗಿ ಸಂಬಂಧಿಸಿದೆ.
ಇದು ಕೇವಲ ನಮಗಾಗಿ ಮಾಡೋ ಸಾಧನೆ ಅಲ್ಲ, ಇದು ವಿಶ್ವಸೇವೆ.
ಖಂಡಿತ.
ಸೇವೆಯ ಬಗ್ಗೆ ಹೇಳೋದಾದರೆ, ಮುರಳಿಯಲ್ಲಿ ಪ್ರದರ್ಶನಿ, ಮ್ಯೂಸಿಯಂಗಳ ಮೂಲಕ ಸೇವೆ ಮಾಡೋದರ ಬಗ್ಗೆನೂ ಒತ್ತು ನೀಡಲಾಗಿದೆ. ಜ್ಞಾನವನ್ನ ಹಂಚಿಕೊಳ್ಳೋದು ಯಾಕಿಷ್ಟು ಮುಖ್ಯ?
ಜ್ಞಾನವನ್ನ ಹಂಚ್ಕೊಳ್ಳೋದ್ರಿಂದ ಎರಡು ರೀತಿಯ ಲಾಭವಿದೆ. ಒಂದು, ನಾವು ಬೇರೆ ಆತ್ಮಗಳಿಗೆ ತಂದೆಯ ಪರಿಚಯ ನೀಡಿ ಅವರ ಭಾಗ್ಯವನ್ನ ಜಾಗೃತಗೊಳಿಸ್ತೀವಿ.
ಸರಿ, ಇನ್ನೊಂದು.
ಎರಡನೇ ಮತ್ತು ಬಹುಮುಖ್ಯವಾದ ಲಾಭ ನಮಗೇ ಇದೆ.
ಹೂ, ನಮಗೇನಾ? ಹೇಗೆ?
ನಾವು ಜ್ಞಾನವನ್ನ ಬೇರೆಯವರಿಗೆ ವಿವರಿಸಿದಾಗ ಆ ಜ್ಞಾನದ ಪಾಯಿಂಟ್ಸ್ ನಮಗೆ ಇನ್ನಷ್ಟು ಸ್ಪಷ್ಟವಾಗುತ್ತೆ. ನಮ್ಮ ಬುದ್ಧಿಯಲ್ಲಿ ಅದು ಆಳವಾಗಿ ನಾಟುತ್ತೆ. ಇದು ನಮ್ಮ ನೆನಪಿನ ಯಾತ್ರೆಯನ್ನ ಸುಲಭಗೊಳಿಸೋ ಒಂದು ಸಾಧನ.
ಓಕೆ, ಈ ಸೇವೆ ಮತ್ತು ಪರಿವರ್ತನೆ ನಡೆಯೋ ಸಮಯವನ್ನ ಸಂಗಮಯುಗ ಅಂತ ಕರೆಯಲಾಗಿದೆ. ಇದರ ಮಹತ್ವವನ್ನ ಇನ್ನಷ್ಟು ಆಳವಾಗಿ ವಿವರಿಸಬಹುದಾ?
ಖಂಡಿತ. ಸಂಗಮ ಯುಗವನ್ನ ಒಂದು ರೀತಿಯಲ್ಲಿ ಆಧ್ಯಾತ್ಮಿಕ ಕ್ರಾಂತಿಯ ಸಮಯ ಅಂತ ಹೇಳ್ಬೋದು.
ಕ್ರಾಂತಿಯ ಸಮಯ.
ಹೌದು, ಒಂದು ಹಳೆಯ ಸಾಮ್ರಾಜ್ಯ, ಅಂದ್ರೆ ಕಲಿಯುಗದ ಅಧರ್ಮ ಮತ್ತು ದುಃಖದ ರಾಜ್ಯ ಬೀಳ್ತಾ ಇದೆ. ಆದ್ರೆ ಹೊಸ ಸಾಮ್ರಾಜ್ಯ, ಅಂದ್ರೆ ಸತ್ಯಯುಗದ ಸುಖ ಶಾಂತಿಯ ರಾಜ್ಯ ಇನ್ನೂ ಪೂರ್ತಿಯಾಗಿ ಸ್ಥಾಪನೆ ಆಗಿಲ್ಲ.
ನಾವು ಈ ಪರಿವರ್ತನೆಯ ನಡುವೆ ಇದ್ದೀವಿ.
ಹೌದು, ನಾವು ಈ ಪರಿವರ್ತನೆಯ ಕ್ರಾಂತಿಕಾರಿಗಳು. ನಮ್ಮ ಪ್ರತಿಯೊಂದು ಶುದ್ಧ ಸಂಕಲ್ಪ ಮತ್ತು ಶ್ರೇಷ್ಠ ಕರ್ಮ ಆ ಹೊಸ ಪ್ರಪಂಚದ ಸಂವಿಧಾನವನ್ನ ಬರೆಯೋ ಹಾಗೆ.
ವಾವ್!
ಅದಕ್ಕಾಗಿಯೇ ತಂದೆಯೇ ಬಂದು ಮಕ್ಕಳಿಂದ ಹೊಸ ಪ್ರಪಂಚದ ಉದ್ಘಾಟನೆ ಮಾಡಿಸ್ತಾರೆ ಅಂತ ಹೇಳಿರೋದು. ನಾವು ಕೇವಲ ಪ್ರೇಕ್ಷಕರಲ್ಲ, ಸಹ ನಿರ್ಮಾಪಕರು.
ಇದು ಕೇಳೋಕೆ ರೋಮಾಂಚನವಾಗ್ತಿದೆ. ಆದರೆ ಈ ಪ್ರಯಾಣ ಅಷ್ಟು ಸುಲಭವಾಗಿಲ್ಲ ಅನ್ನೋದನ್ನು ಮುರಳಿ ಸ್ಪಷ್ಟಪಡಿಸುತ್ತೆ.
ಹ್ಮ್
ಈ ಜ್ಞಾನ ಮಾರ್ಗವನ್ನ ಒಂದೇ ಸಮಯದಲ್ಲಿ ಮನುಷ್ಯರಿಂದ ದೇವತೆಗಳಾಗುವ ಪಾಠಶಾಲೆ ಮತ್ತು ಯುದ್ಧದ ಮೈದಾನ ಅಂತ ಹೋಲಿಸಲಾಗಿದೆ. ಇವೆರಡು ಒಂದಕ್ಕೊಂದು ವಿರೋಧವಾದಂತೆ ಕಾಣಿಸ್ತಲ್ಲ.
ಇದು ಅತ್ಯಂತ ಸುಂದರ ಮತ್ತು ವಾಸ್ತವಿಕವಾದ ಹೋಲಿಕೆ.
ಹೇಗೆ?
ಒಂದು ಕಡೆ ಇದು ಒಂದು ಈಶ್ವರೀಯ ವಿಶ್ವವಿದ್ಯಾಲಯ. ಇಲ್ಲಿ ನಾವು ಯಾರು, ನಮ್ಮ ತಂದೆ ಯಾರು, ಈ ಸೃಷ್ಟಿಚಕ್ರ ಹೇಗೆ ನಡೆಯುತ್ತೆ ಅನ್ನೋ ಜ್ಞಾನವನ್ನ ಕಲಿತೀವಿ.
ಸರಿ, ಇದು ಪಾಠಶಾಲೆ.
ಆದ್ರೆ ಇನ್ನೊಂದು ಕಡೆ ಇದು ಯುದ್ಧದ ಮೈದಾನ.
ಆದರೆ ಯುದ್ಧ ಅನ್ನೋ ಪದ ಸ್ವಲ್ಪ ಹಿಂಸಾತ್ಮಕವಾಗಿ ಕೇಳಿಸ್ತೆ. ಆಧ್ಯಾತ್ಮಿಕ ಮಾರ್ಗದಲ್ಲಿ ಈ ಪದದ ನಿಜವಾದ ಅರ್ಥವೇನು? ಯಾರ ಜೊತೆ ನಾವು ಯುದ್ಧ ಮಾಡಬೇಕು?
ಇಲ್ಲಿ ಯುದ್ಧ ಯಾವುದೇ ವ್ಯಕ್ತಿಯೊಂದಿಗಲ್ಲ, ಬದಲಿಗೆ ನಮ್ಮೊಳಗೆ ಇರೋ ಶತ್ರುಗಳೊಂದಿಗೆ.
ಮತ್ತೆ?
ಅಂದ್ರೆ ನಮ್ಮ ಅನೇಕ ಜನ್ಮಗಳ ಹಳೆ ಸಂಸ್ಕಾರಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಇವುಗಳನ್ನೇ ಮಾಯೆ ಅಂತ ಕರೆಯೋದು.
ಓ, ಆಂತರಿಕ ಯುದ್ಧ!
ಹೌದು, ಇವುಗಳೊಂದಿಗೆ ನಾವು ಮಾಡೋ ಆಂತರಿಕ ಅಹಿಂಸಾತ್ಮಕ ಹೋರಾಟವೇ ಈ ಯುದ್ಧ.
ಮುರಳಿಯಲ್ಲಿ ಮಾಯೆಯ ಬಿರುಗಾಳಿಯಂತೂ ಎಲ್ಲರಿಗೂ ಬಹಳ ಬರ್ತವೆ ಅಂತನೂ ಹೇಳಲಾಗಿದೆ.
ಹೌದು, ಆ ಬಿರುಗಾಳಿ ಅನುಭವ ಎಲ್ಲರಿಗೂ ಆಗತ್ತೆ. ಅದನ್ನ ಹೇಗೆದುರಿಸೋದು?
ಅದಕ್ಕೊಂದು ಸಣ್ಣ ಪ್ರಾಕ್ಟಿಕಲ್ ಉದಾಹರಣೆ ಕೊಡ್ತೀನಿ. ನಿನ್ನೆ ನಾನ್ ಟ್ರಾಫಿಕ್ನಲ್ಲಿ ಸಿಕ್ಕಿ ಹಾಕೊಂಡಿದ್ದೆ.
ಹ್ಮ್.
ಒಬ್ರು ರಾಂಗ್ ಸೈಡಿಂದ ಬಂದು ನನ್ನ ದಾರಿ ಅಡ್ಡಗಟ್ಟಿದ್ರು. ಆ ಕ್ಷಣದಲ್ಲಿ ಸಹಜವಾಗಿ ಕೋಪ ಬರುತ್ತೆ ಅಲ್ವಾ?
ಖಂಡಿತವಾಗಿಯೂ.
ಅದೇ ಮಾಯೆಯ ಬಿರುಗಾಳಿ. ಆದ್ರೆ ತಕ್ಷಣ ಜ್ಞಾನದ ಅರಿವು ಬಂತು. ನಾನು ಶಾಂತ ಸ್ವರೂಪ ಆತ್ಮ, ಅವರಿಗೂ ತಂದೆಯ ಜ್ಞಾನ ಸಿಗ್ಲಿ ಅಂತ ಒಂದು ಸೆಕೆಂಡ್ ಸಂಕಲ್ಪ ಮಾಡ್ದೆ.
ಆಮೇಲೆ
ಆ ಕೋಪದ ಅಲೆ ಬಂದು ಹಾಗೆ ಹೊರಟೋಯ್ತು. ಆ ಕ್ಷಣದಲ್ಲಿ ನಾನು ಯುದ್ಧವನ್ನ ಗೆದ್ದೆ. ಶಕ್ತಿಶಾಲಿಗಳನ್ನು ಮಾಯೆಯ ಬಿರುಗಾಳಿಯು ಅಲುಗಾಡಿಸಲು ಸಾಧ್ಯವಿಲ್ಲ ಅಂದ್ರೆ ಇದೆ.
ಅಂದ್ರೆ ತಂದೆಯ ನೆನಪೇ ನಮ್ಮ ರಕ್ಷಾ ಕವಚ.
ನಿಖರವಾಗಿ.
ಈ ಯುದ್ಧದಲ್ಲಿ ಗೆಲ್ಲೋಕೆ ಪಾವಿತ್ರ್ಯತೆ ಬಹಳ ಮುಖ್ಯ ಅನಿಸುತ್ತೆ. ಅದಕ್ಕಾಗಿಯೇ ಯಜ್ಞದಿಂದಲೇ ಎಲ್ಲವನ್ನೂ ತೆಗೆದುಕೊಳ್ಳಬೇಕು ಅನ್ನೋ ಕಟ್ಟುನಿಟ್ಟಿನ ಸೂಚನೆ ಇದೆ. ಇದರ ಹಿಂದಿನ ತರ್ಕವೇನು?
ಖಂಡಿತ, ಇದು ನಮ್ಮ ಅಂತಿಮ ಸ್ಥಿತಿಗೆ ಅತ್ಯಂತ ಅವಶ್ಯಕ. ನಾವು ಸೇವಿಸೋ ಆಹಾರ, ನಾವು ಬಳಸೋ ವಸ್ತುಗಳು, ನಾವು ಕೇಳೋ ಮಾತುಗಳು.
ಇವೆಲ್ಲವೂ ನಮ್ಮ ಆಲೋಚನೆಗಳ ಮೇಲೆ ಪರಿಣಾಮ ಬೀರುತ್ತೆ.
ಹೌದು, ಸೂಕ್ಷ್ಮ ಪರಿಣಾಮ ಬೀರುತ್ತೆ. ಒಬ್ಬ ಅಥ್ಲೀಟ್ ತನ್ನ ಶ್ರೇಷ್ಠ ಪ್ರದರ್ಶನ ನೀಡೋಕೆ ತನ್ನ ಡಯಟ್ ಬಗ್ಗೆ ಎಷ್ಟು ಜಾಗರೂಕನಾಗಿರ್ತಾನೋ,
ಹಾಗೆಯೇ ಒಬ್ಬ ಆಧ್ಯಾತ್ಮಿಕ ವಿದ್ಯಾರ್ಥಿ ತನ್ನ ಬುದ್ಧಿಯನ್ನ ಶುದ್ಧವಾಗಿಡ್ಲು ತಾನು ಸ್ವೀಕರಿಸೋ ಎಲ್ಲದರ ಬಗ್ಗೆನೂ ಗಮನ ಹರಿಸಬೇಕು.
ಹೌದು, ಯಜ್ಞ ಅಂದ್ರೆ ಈಶ್ವರೀಯ ಸೇವಾ ಕೇಂದ್ರ. ಅಲ್ಲಿ ತಂದೆಯ ನೆನಪಿನಲ್ಲಿ ಶುದ್ಧ ಭಾವನೆಯಿಂದ ತಯಾರಿಸಿದ ವಸ್ತುಗಳನ್ನ ಸ್ವೀಕರಿಸೋದ್ರಿಂದ ನಮ್ಮ ಬುದ್ಧಿಗೆ ಯುದ್ಧಕ್ಕೆ ಬೇಕಾದ ಶಕ್ತಿ ಸಿಗುತ್ತೆ. ಅದು ನಮ್ಮ ಆಧ್ಯಾತ್ಮಿಕ ಡಯಟ್.
ಹಾಗಾದ್ರೆ ಪಾಠಶಾಲೆಯಲ್ಲಿ ಕಲಿತು ಯುದ್ಧದಲ್ಲಿ ಗೆದ್ದು ನಾವು ತಲುಪಬೇಕಾದ ಅಂತಿಮ ಸ್ಥಿತಿ ಅಂದ್ರೆ ಅಂತಿಮದಲ್ಲಿ ಒಬ್ಬ ತಂದೆಯ ವಿನಃ ಮತ್ಯಾರೂ ನೆನಪಿಗೆ ಬರಬಾರ್ದು ಅನ್ನೋದು.
ಹೌದು, ಇದು ನಮ್ಮ ಫೈನಲ್ ಪರೀಕ್ಷೆ. ದಿನವಿಡೀ ನಾವು ಏನೆಲ್ಲ ಅಭ್ಯಾಸ ಮಾಡ್ತೀವೋ ಅದು ಆ ಅಂತಿಮ ಕ್ಷಣದಲ್ಲಿ ನಮ್ಗೆ ಸಹಾಯ ಮಾಡುತ್ತೆ.
ಅಂದ್ರೆ ದೇಹ, ಸಂಬಂಧಿಕರು, ಆಸ್ತಿ ಎಲ್ಲದರಿಂದ ಬುದ್ಧಿಯನ್ನ ಬೇರ್ಪಡಿಸೋದು.
ಹೌದು, ಎಲ್ಲದರಿಂದ ಬೇರ್ಪಡಿಸಿ ಕೇವಲ ಒಬ್ಬ ತಂದೆಯ ನೆನಪಿನಲ್ಲಿ ಸ್ಥಿರವಾಗಿರೋದೇ ಸಂಪೂರ್ಣ ಜಯ. ಈ ಒಂದು ಕ್ಷಣದ ಜಯವೇ ನಮ್ಮನ್ನ ಅನೇಕ ಜನ್ಮಗಳ ರಾಜಪದವಿಗೆ ಅರ್ಹರನ್ನಾಗಿ ಮಾಡುತ್ತೆ.
ಹಾಗಾದ್ರೆ ಇಂದಿನ ಈ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡಿದ್ರೆ ಇದೊಂದು ಅದ್ಭುತವಾದ ಮಾರ್ಗದರ್ಶನ.
ಹ್ಮ್
ನಮ್ಮ ಕರ್ಮದ ಖಾತೆಯನ್ನ ಪರಿಶೀಲಿಸುವುದರಿಂದ ಆರಂಭಿಸಿ, ರಾಜಪದವಿಯ ಮಹತ್ವಾಕಾಂಕ್ಷೆಯನ್ನಿಟ್ಟು, ಶ್ರೀಮತದ ಜಿಪಿಎಸ್ ಬಳಸಿ, ಅಕರ್ಮದ ಕಲೆಯ ಮೂಲಕ ಹಗುರವಾಗಿ, ಸೇವೆಯ ಮೂಲಕ ಶಕ್ತಿಯನ್ನು ತುಂಬಿಕೊಂಡು, ಮಾಯೆಯ ಆಂತರಿಕ ಯುದ್ಧದಲ್ಲಿ ಗೆದ್ದು,
ಹ್ಮ್ ಕೊನೆಗೆ ಕರ್ಮಾತೀತ ಸ್ಥಿತಿ ಎಂಬ ಅಂತಿಮ ಗಮ್ಯವನ್ನು ತಲುಪುವ ಒಂದು ಸಂಪೂರ್ಣ ಪ್ರಯಾಣದ ನಕ್ಷೆ ಇದು.
ಹೌದು.
ಹೌದು, ಪ್ರತಿಯೊಂದು ಕ್ಷಣವೂ ಪ್ರತಿಯೊಂದು ಸಂಕಲ್ಪವೂ ಮಹತ್ವಪೂರ್ಣ. ಈ ಜ್ಞಾನವನ್ನ ಕೇವಲ ಕೇಳೋದಲ್ಲ, ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅಸಾಧ್ಯವೆನಿಸೋದನ್ನ ಸಾಧಿಸ್ಬೋದು.
ಹ್ಮ್
ಈ ಚರ್ಚೆಯ ಕೊನೆಯಲ್ಲಿ ಪ್ರತಿಯೊಬ್ಬರೂ ತಮ್ಮನ್ನ ತಾವು ಕೇಳಿಕೊಳ್ಳಬೇಕಾದ ಒಂದು ಪ್ರಶ್ನೆ ಇದೆ.
ಅದೇನು?
ಇಂದು ನನ್ನ ಕರ್ಮದ ಖಾತೆಯಲ್ಲಿ ನಾನು ಜಮಾ ಮಾಡಿದ್ದೇನು ಅಥವಾ ನಷ್ಟ ಮಾಡಿಕೊಂಡಿದ್ದೇನು ಅನ್ನೋದಕ್ಕಿಂತ ಆಳವಾದ ಪ್ರಶ್ನೆ.
ಓಕೆ.
ಇಂದು ನನ್ನ ಯಾವ ಒಂದು ಆಲೋಚನೆ ಅಥವಾ ಕರ್ಮ ನಾವು ಮಾತನಾಡಿದ ಆ ಅಂತಿಮ ಭಾವನಾತ್ಮಕ ಸ್ವಾತಂತ್ರ್ಯದ, ಆ ಕರ್ಮಾತೀತ ಸ್ಥಿತಿಯ ಒಂದು ಹೆಜ್ಜೆ ಹತ್ತಿರಕ್ಕೆ ನನ್ನನ್ನು ಕೊಂಡೊಯ್ದಿದೆ?
ಈ ಸಂಪೂರ್ಣ ಜ್ಞಾನದ ಚರ್ಚೆಯ ನಂತರ ಬಾಬಾ ಪ್ರೀತಿಯಿಂದ ನಮ್ಮನ್ನು ನೆನಪಿಸಿಕೊಳ್ಳುತ್ತಾರೆ. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಬ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ನಮಸ್ತೆ.
ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ.
ಈಗ ಈ ಜ್ಞಾನವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಧಾರಣೆಗಾಗಿ ಮುಖ್ಯ ಸಾರ ನೋಡೋಣ.
ಹ್ಮ್
ಮೊದಲನೇ ಅಂಶ, ತಮ್ಮ ಉನ್ನತಿಗಾಗಿ ಆತ್ಮಿಕ ಸೇವೆಯಲ್ಲಿ ತತ್ಪರರಾಗಿರಬೇಕಾಗಿದೆ. ಏನೆಲ್ಲ ಜ್ಞಾನರತ್ನಗಳು ಸಿಕ್ಕಿವೆಯೋ ಅದನ್ನು ಧಾರಣೆ ಮಾಡಿಕೊಂಡು ಅನ್ಯರಿಗೂ ಮಾಡಿಸಬೇಕಾಗಿದೆ.
ಇಲ್ಲಿ ಕ್ರಮ ಸ್ಪಷ್ಟವಾಗಿದೆ. ಮೊದ್ಲು ಕೇಳೋದು, ಆಮೇಲೆ ಧಾರಣೆ ಮಾಡ್ಕೊಳ್ಳೋದು, ಅಂದ್ರೆ ನಮ್ಮ ಸ್ವಭಾವವನ್ನಾಗಿ ಪರಿವರ್ತಿಸ್ಕೊಳ್ಳೋದು.
ನಮ್ಮ ಜೀವನವೇ ಒಂದು ಉದಾಹರಣೆ ಆದಾಗ ಸೇವೆ ತಾನಾಗೇ ಆಡುತ್ತೆ.
ಹೌದು, ನಮ್ಮ ಪರಿವರ್ತಿತ ಜೀವನವೇ ಅತಿದೊಡ್ಡ ಸೇವೆ.
ಎರಡನೇ ಅಂಶ ಒಂದು ರೀತಿ ಚೆಕ್ಲಿಸ್ಟ್ ತರ ಇದೆ. ತಮ್ಮ ಪರಿಶೀಲನೆ ಮಾಡಿಕೊಳ್ಳಿ. ನನ್ನಲ್ಲಿ ಯಾವುದೇ ಆಸೂರಿ ಗುಣವಂತೂ ಇಲ್ಲವೇ? ನಾನು ನಿಮಿತ್ತನಾಗಿ ಇರುತ್ತೇನೆಯೇ? ಎಂದೂ ಉಪ್ಪುನೀರಾಗಿ ವರ್ತಿಸುವುದಿಲ್ಲವೇ? ಬುದ್ಧಿಯೋಗವು ಸ್ಪಷ್ಟವಾಗಿದೆಯೇ?
ಹ್ಮ್ ಇದ್ರಲ್ಲಿ ಉಪ್ಪು ನೀರಾಗಿ ವರ್ತಿಸುವುದು ಅನ್ನೋ ಮಾತು
ಅದರ ಅರ್ಥವೇನು?
ಅದ್ಭುತವಾದ ರೂಪಕ ಅದು. ಸಿಹಿ ನೀರು ಎಲ್ಲರ ದಾಹ ತಣಿಸುತ್ತೆ.
ಸರಿ.
ಉಪ್ಪು ನೀರು ಕುಡಿಯಕ್ಕಾಗಲ್ಲ. ಹಾಗೆ ನಮ್ಮ ಮಾತು, ನಡತೆ ಬೇರೆಯವರಿಗೆ ನೋವು ಕೊಟ್ರೆ ನಾವು ಉಪ್ಪು ನೀರಾದಂತೆ.
ಓಹೋ, ನಾವು ಯಾವಾಗಲೂ ಮಧುರವಾಗಿರಬೇಕು.
ಹೌದು, ಜೊತೆಗೆ ನನ್ನ ಬುದ್ಧಿ ಬೇರೆ ಎಲ್ಲೂ ಸಿಕ್ಕಿ ಹಾಕೊಂಡಿಲ್ಲ, ಸ್ಪಷ್ಟವಾಗಿ ತಂದೆಯ ಕಡೆಗೆ ಇದ್ಯಾ ಅಂತಾನೂ ಚೆಕ್ ಮಾಡ್ಬೇಕು.
ಈ ಪರಿಶೀಲನೆಯ ನಂತರ ಬಾಬಾ ನಮಗೊಂದು ವರದಾನ ಕೊಡ್ತಾರೆ.
ಹೌದು, ಪುರುಷಾರ್ಥದ ಸೂಕ್ಷ್ಮ ಆಲಸ್ಯವನ್ನು ಸಹ ತ್ಯಾಗ ಮಾಡುವಂಥ ಆಲ್ರೌಂಡರ್ ಅಲರ್ಟ್ ಭವ.
ಇದರ ವಿವರಣೆಯಲ್ಲಿ ಒಂದು ಮಾತು ನನ್ನ ಗಮನ ಸೆಳೆಯಿತು. ಪುರುಷಾರ್ಥದಲ್ಲಿ ದಣಿವಾಗುವುದು ಆಲಸ್ಯದ ಚಿಹ್ನೆಯಾಗಿದೆ ಅಂತ.
ಖಂಡಿತ. ಮತ್ತು ಆ ಆಲಸ್ಯದ ಒಂದು ಸೂಕ್ಷ್ಮ ರೂಪ ಅಂದ್ರೆ ಇಷ್ಟೇ ನನ್ನಿಂದ ಸಾಧ್ಯ, ಇದಕ್ಕಿಂತ ಹೆಚ್ಚು ಮಾಡಕ್ಕಾಗಲ್ಲ ಅಂತ ಅನ್ಕೊಳ್ಳೋದು.
ಅಂದ್ರೆ ನಮ್ಮ ಸಾಮರ್ಥ್ಯಕ್ಕೆ ನಾವೇ ಒಂದು ಮಿತಿ ಹಾಕೊಳ್ಳೋದು.
ಹೌದು, ಆ ಸೀಮಿತ ಸಂಕಲ್ಪವೇ ನಮ್ಮನ್ನ ದಣಿಸುತ್ತೆ. ಬಾಬಾ ಹೇಳ್ತಾರೆ, ಈ ಸೂಕ್ಷ್ಮ ಆಲಸ್ಯವನ್ನು ತ್ಯಾಗ ಮಾಡಿ ಅಲರ್ಟ್, ಎವರೆಡಿ, ಮತ್ತು ಆಲ್ರೌಂಡರ್ ಆಗಿರಿ.
ಜಾಗೃತ, ಸದಾ ಸಿದ್ಧ. ನಮ್ಮಲ್ಲಿ ಉತ್ಸಾಹ ಇದ್ರೆ ದಣಿವೇ ಆಗಲ್ಲ.
ಈ ವರದಾನಕ್ಕೆ ಪೂರಕವಾಗಿ ಇವತ್ತಿನ ಸ್ಲೋಗನ್ ಇದೆ.
ಏನದು?
ಸಮಯದ ಮಹತ್ವವನ್ನು ಎದುರಿಗಿಟ್ಟುಕೊಂಡು ಸರ್ವಪ್ರಾಪ್ತಿಗಳ ಖಾತೆಯನ್ನು ಪೂರ್ತಿ ಜಮಾ ಮಾಡಿಕೊಳ್ಳಿ. ನೋಡಿ, ಎರಡೂ ಒಂದಕ್ಕೊಂದು ಎಷ್ಟು ಚೆನ್ನಾಗಿ ಹೊಂದಿಕೊಂಡಿದೆ.
ಹೌದಲ್ವಾ?
ಯಾವಾಗ ನಾವು ಆಲಸ್ಯವನ್ನ ಬಿಟ್ಟು ಅಲರ್ಟ್ ಆಗ್ತೀವೋ ಆಗ ನಮಗೆ ಸಮಯದ ಮಹತ್ವ ತಿಳಿಯುತ್ತೆ.
ಸಂಗಮಯುಗದ ಪ್ರತಿ ಸೆಕೆಂಡ್ ಕೂಡ ವಜ್ರದ ಹಾಗೆ.
ಈ ಅಮೂಲ್ಯ ಸಮಯದಲ್ಲಿ ಸರ್ವಪ್ರಾಪ್ತಿಗಳನ್ನ, ಶಾಂತಿ, ಸುಖ, ಶಕ್ತಿ, ಜ್ಞಾನ ಎಲ್ಲವನ್ನೂ ನಮ್ಮ ಖಾತೆಯಲ್ಲಿ ಪೂರ್ತಿಯಾಗಿ ಜಮಾ ಮಾಡ್ಕೋಬೇಕು.
ಸಮಯವನ್ನ ವ್ಯರ್ಥ ಮಾಡಿದ್ರೆ ಪ್ರಾಪ್ತಿಗಳನ್ನ ಕಳೆದುಕೊಂಡ ಹಾಗೆ.
ಅಂತಿಮವಾಗಿ ಇವತ್ತಿನ ಅವ್ಯಕ್ತ ಸೂಚನೆ. ಇದೊಂದು ಪ್ರಾಯೋಗಿಕ ಅಭ್ಯಾಸದ ಥರ ಇದೆ.
ಹೌದು.
ಈಗ ಸಂಪನ್ನ ಅಥವಾ ಕರ್ಮಾತೀತ ಸ್ಥಿತಿಗೆ ತಲುಪಲು ತತ್ಪರರಾಗಿರಿ. ಒಂದು ಸೆಕೆಂಡಿನ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾದರೆ ಇದರ ಪ್ರಭಾವ ಇಡೀ ದಿನ ಇರುತ್ತದೆ.
ಇಷ್ಟು ಬ್ಯುಸಿ ಲೈಫ್ನಲ್ಲಿ ಇದು ಸಾಧ್ಯನಾ ಅಂತ ಕೆಲವರಿಗೆ ಅನಿಸಬಹುದು.
ಹೌದು, ದಿನದ ಮಧ್ಯೆ ಹೇಗ್ ಮಾಡೋದು?
ಖಂಡಿತ ಸಾಧ್ಯ. ಇದಕ್ಕಾಗಿಯೇ ಬಾಬಾ ಈ ವಿಧಾನ ಹೇಳಿರೋದು. ಇದು ದೀರ್ಘಕಾಲದ ಧ್ಯಾನ ಅಲ್ಲ.
ಓಹೋ,
ದಿನದ ಮಧ್ಯ, ಟ್ರಾಫಿಕ್ನಲ್ಲಿ, ಕೆಲಸದ ಒತ್ತಡದಲ್ಲಿ ಕೇವಲ ಒಂದು ಸೆಕೆಂಡ್ ಮನಸ್ಸಿನಿಂದ ಎಲ್ಲದರಿಂದ ದೂರವಾಗಿ ನಮ್ಮ ಆತ್ಮಿಕ ಫರಿಷ್ಠಾ ಸ್ವರೂಪದಲ್ಲಿ ಸ್ಥಿತರಾಗೋದು.
ಇದೊಂದು ಮಾನಸಿಕ ವಿರಾಮ ಇದ್ದ ಹಾಗೆ. ಹೌದು, ಆ ಒಂದು ಸೆಕೆಂಡಿನ ಶಕ್ತಿ ನಮ್ಮನ್ನ ರೀಚಾರ್ಜ್ ಮಾಡುತ್ತೆ. ಇಡೀ ದಿನ ಕರ್ಮಬಂಧನದಿಂದ ಮುಕ್ತವಾಗಿರಲು ಶಕ್ತಿ ಕೊಡುತ್ತೆ.
ಅದ್ಭುತ! ಈ ಮುರಳಿಯ ವಿಚಾರಗಳಿಂದ ನಮ್ಗೆಲ್ಲರಿಗೂ ತಂದೆಯ ಶಕ್ತಿ ದೊರೆತಿರಲಿ. ಈ ಜ್ಞಾನವನ್ನ ಅನುಭವಕ್ಕೆ ತರಲು ಸ್ವಮಾನದ ಅಭ್ಯಾಸ ಮಾಡೋಣ.
ಖಂಡಿತ.
ನಾನೊಬ್ಬ ತಂದೆಯ ಜೊತೆ ಬುದ್ಧಿಯೋಗವನ್ನು ಜೋಡಿಸಿ ನನ್ನ ಶ್ರೇಷ್ಠ ಅದೃಷ್ಟವನ್ನು ನಾನೇ ರೂಪಿಸಿಕೊಳ್ಳುವಂತಹ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ.
ನಾನು ಈ ಹಳೇ ಪ್ರಪಂಚ ಮತ್ತು ಹಳೆಯ ಸಂಬಂಧಗಳಿಂದ ಉಪರಾಮವಾಗಿದ್ದು ಹೊಸ ಪ್ರಪಂಚದ ಸ್ಥಾಪನೆಗೆ ನಿಮಿತ್ತನಾಗಿರುವ ಶ್ರೇಷ್ಠ ಸೇವಾಧಾರಿ ಆತ್ಮನಾಗಿದ್ದೇನೆ.
ನಾನು ಪ್ರತಿಯೊಂದು ಹೆಜ್ಜೆಯನ್ನೂ ಶ್ರೀಮತದಂತೆ ಇಡುತ್ತಾ ನನ್ನ ನಡೆನುಡಿಗಳಿಂದ ತಂದೆಯ ಪ್ರತ್ಯಕ್ಷತೆ ಮಾಡುವಂಥ ಸತ್ಯವಾದ ಬ್ರಾಹ್ಮಣ ಆತ್ಮನಾಗಿದ್ದೇನೆ.
ನಾನು ನರನಿಂದ ನಾರಾಯಣನಾಗುವ ಗುರಿಯನ್ನಿಟ್ಟುಕೊಂಡು ಸರ್ವದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುತ್ತಿರುವ ಭಾವಿ ದೇವತಾ ಆತ್ಮನಾಗಿದ್ದೇನೆ.
ನಾನು ತಂದೆಯ ನೆನಪಿನ ಶಕ್ತಿಯಿಂದ ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳುತ್ತಾ ಕರ್ಮಾತೀತ ಅವಸ್ಥೆಯ ಕಡೆಗೆ ಸಾಗುತ್ತಿರುವ ಪವಿತ್ರಾತ್ಮನಾಗಿದ್ದೇನೆ.
ನಾನು ಸ್ವದರ್ಶನ ಚಕ್ರಧಾರಿಯಾಗಿದ್ದು ಮಾಯೆಯ ಬಿರುಗಾಳಿಗಳಿಗೆ ಅಲುಗಾಡದೆ ಯುದ್ಧದ ಮೈದಾನದಲ್ಲಿ ಸದಾ ವಿಜಯಿಯಾಗುವ ಮಹಾವೀರ ಆತ್ಮನಾಗಿದ್ದೇನೆ.
ನಾನು ಈಶ್ವರೀಯ ಯಜ್ಞದ ರಕ್ಷಕನಾಗಿ ಟ್ರಸ್ಟಿ ಭಾವನೆಯಿಂದ ಯಜ್ಞದ ಸೇವೆ ಮಾಡುವಂತಹ ನಿಮಿತ್ತ ಹಾಗೂ ನಿರ್ಮಾಣ ಚಿತ್ತದ ಆತ್ಮನಾಗಿದ್ದೇನೆ.
ನಾನು ಆಲಸ್ಯ ಮತ್ತು ಅಲ್ಪಕಾಲದ ಸುಖಗಳನ್ನು ತ್ಯಾಗ ಮಾಡಿ ಸದಾ ಅಲರ್ಟ್ ಅಂದ್ರೆ ಜಾಗೃತ ಮತ್ತು ಎವರೆಡಿ ಆಗಿರುವಂತಹ ಆಲ್ರೌಂಡರ್ ಆತ್ಮನಾಗಿದ್ದೇನೆ.
ನಾನು ಅಂತಿಮ ಸಮಯದಲ್ಲಿ ಏಕರಸ ಸ್ಥಿತಿಯಲ್ಲಿರಲು ಈಗಿನಿಂದಲೇ ಅಭ್ಯಾಸ ಮಾಡುತ್ತಿರುವ ಏಕಾಂತಪ್ರಿಯ ಆತ್ಮನಾಗಿದ್ದೇನೆ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ.
ಬಾಬರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ, ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ.
ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸುತ್ತೇವೆ.
ಒಳ್ಳೆಯದು. ಓಂ ಶಾಂತಿ.
ನಾನು ಅಲರ್ಟ್, ಎವರ್ ರೆಡಿ ಮತ್ತು ಆಲ್ರೌಂಡರ್ ಆತ್ಮ ಆಗಿದ್ದೇನೆ.